ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ನಿಮಗೆ ಅನುಕೂಲಕರವಾಗಿ ಮಾಡ್ಕೋಬೋದು. ಮತ್ತು ಸಾಯಂಕಾಲ ಆದಷ್ಟು ಹೊಟ್ಟೆ ತುಂಬ ಆಹಾರಗಳನ್ನು ಸೇವನೆ ಮಾಡೋದನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕಾಗತ್ತೆ. ಯಾಕೆಂದರೆ ರಾತ್ರಿ ಇಲ್ಲ ತೇ ಸೇವನೆ ಮಾಡಲೇಬೇಕು ಅಂತ ಇದ್ದರೆ ಸೂರ್ಯಾಸ್ತದ ಆಸುಪಾಸು ಕನಿಷ್ಠ ನಾವು ಒಂದು ಮೂರು ಗಂಟೆ ಎಚ್ಚರವಾಗಿರೋ ವೇಳೆಯಲ್ಲಿ ಆಹಾರ ಸೇವನೆಯನ್ನು ಮುಗಿಸಿಬಿಡ್ಬೇಕು. ಇಲ್ಲಪ್ಪ ನನಗೆ ಹಾಗೆ ಮಲ್ಗಕ್ಕೆ ಬರುತ್ತೆ ಅಂದರೆ ಸಾಯಂಕಾಲದ ಆಹಾರ ಸೇವನೆಯನ್ನು ನಿಲ್ಸೋಕ್ಕೆ ಕೂಡ ನಿಲ್ಲಿಸೋದು ಕೂಡ ಒಳ್ಳೆಯದೇ. ಹಣ್ಣುಗಳು ತಿಂದು ನಾವು ಮಲ್ಕೊಳ್ಳೋದು ಒಳ್ಳೆಯದೇ. ಮತ್ತು ಬಹುತೇಕರ ಸಮಸ್ಯೆ ಏನಂದರೆ ರಾತ್ರಿ ಆಹಾರ ಸೇವನೆ ಮಾಡಿಲ್ಲ ಅಂದರೆ ನಿದ್ದೆ ಬರೋದಿಲ್ಲ, ಇದೊಂದು ವಿಚಾರ ಬರುತ್ತೆ. ಹೊಟ್ಟೆ ತುಂಬ ತಿಂದರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಮನುಷ್ಯ ಮೂಲತಃ ನಮ್ಮಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ವಿಚಾರ ಏನಂದರೆ ನಾವು ತಾಮಸ ವೃತ್ತಿಯನ್ನು ಪೋಷಣೆ ಮಾಡೋದಲ್ಲ, ನಾವು ಕೊನೆಗೆ ಆತ್ಮ ಸಾಧನೆಗಾಗಿ ಶರೀರ ಅಂತ ಇಟ್ಕೊಳ್ಳೋದ್ರಿಂದ ನಾವು ಪಾಶ್ಚಿಮಾತ್ಯ ವಿಚಾರಧಾರೆಯಲ್ಲಿ ಶರೀರ ದಾರ್ಢ್ಯ ಇವುಗಳೆಲ್ಲ ನಮ್ಮಲ್ಲಿ ಗೌಣವಾದ ವಿಚಾರಗಳು. ನಮ್ಮಲ್ಲಿ ಏನಿದ್ರು ಬರೀ ಶರೀರ ಪಟುತ್ವಕ್ಕೆ ಮಾತ್ರ ಕಿಮ್ಮತ್ತಿಲ್ಲ. ನಮ್ಮಲ್ಲಿ ದೇವ ದೇಹವನ್ನು ಸಚೇತನಗೊಳಿಸ್ಕೊಳ್ಳೋದು, ಕೊನೆಗೆ ಆತ್ಮ ಸಾಧನೆಗೆ, ಮೋಕ್ಷ ಸಾಧನೆಗೆ ನಮ್ಮ ಅದನ್ನು ದೇಹದ ಇದನ್ನು ನಾವು ಹೇತುವಾಗಿ ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಪರಮ ಧ್ಯೇಯ ಆಗಿರೋದ್ರಿಂದ ಈ ಚಿಕಿತ್ಸೆಗಳನ್ನು ಅಳವಡಿಸಿಕೊಂಡು ದೇಹದ ಪಟುತ್ವ ಕ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಶರೀರವನ್ನು ಚೆನ್ನಾಗಿಟ್ಟುಕೊಂಡ್ರೆ ಮತ್ತು ವಾಹನವನ್ನು ಇಟ್ಕೊಂಡ್ರೆ ನಮ್ಮ ಸಾಧನೆ ನಮ್ಮ ಸಾಧನೆಯ ಪಥ ಸುಗಮವಾಗಿ ಸಾಗುತ್ತೆ. ಹಾಗಾಗಿ ಶರೀರ ಧರ್ಮವನ್ನು ಕಾಯ್ದುಕೊಂಡು ಸಾಧನೆ ಮಾಡೋಕ್ಕಾಗಿ ನಾವು ಶರೀರ ಉಳಿಸ್ಕೋಬೇಕು. ಹಾಗಾಗಿ ನಾವು ಚೆನ್ನಾಗಿ ನಿದ್ದೆ ಮಾಡಬೇಕು, ಗಡದ್ದಾಗಿ ತಿನ್ನಬೇಕು, ರಾತ್ರಿ ಹೊಟ್ಟೆ ತುಂಬ ತಿನ್ನಬೇಕು. ಇವು ತಾಮಸ ವೃತ್ತಿಗೆ ಪ್ರಚೋದನೆ ಮಾಡ್ತಕ್ಕಂಥದ್ದು. ನಮ್ಮ ಈ ಥರದಲ್ಲಿ ನಿದ್ದೆ ಹೋಗೋದ್ರಿಂದ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಕ್ಕೆ ಇದು ಅನುಕೂಲಕರವಲ್ಲ. ರಾತ್ರಿ ಹೆಚ್ಚೆಚ್ಚು ಘನೀಭೂತವಾದ ಆಹಾರಗಳನ್ನು, ತಾಮಸಿಕ ಆಹಾರಗಳನ್ನು, ಎಣ್ಣೆ ಜಿಡ್ಡು ಇವನ್ನೆಲ್ಲ ಸೇವನೆ ಮಾಡಿ ಮಲಗಿದರೆ ನಮಗೆ ಬೆಳಿಗ್ಗೆ ಶರೀರ ಲಘುವಾಗಿರೋದಿಲ್ಲ. ಶರೀರ ಭಾ ಭಾರ, ಆಲಸ್ಯ. ಇವತ್ತು ಬಹುತೇಕರ ಸಮಸ್ಯೆ ನೋಡಿ ಬೆಳಿಗ್ಗೆ ಹೇಳ್ತಾ ನಾವು ಕುಣಿದು ಕುಪ್ಪಳಿಸುವಷ್ಟು ನಾವು ಚೇತೋಹಾರಿಯಾಗಿ ಹೇಳೋದೇ ಇಲ್ಲ. ನಮ್ಮ ದೇಹದಲ್ಲಿ ಏನೋ ಒಂದು ಆಲಸ್ಯ, ಜಾಡ್ಯ, ಎದ್ದು ಸ್ವಲ್ಪ ಹೊತ್ತು ಓಡಾಡಿದ ಮೇಲೆ ಮೈ ಆರಾಮಾಗತ್ತೆ.